ವಾಗಿ ಹಾಗೂ ನೈಜ ಸುದ್ದಿಗಳಿಗಾಗಿ ವೀಕ್ಷಿಸಿ Satya Suddi News Kannada.
ನಮಸ್ಕಾರ ವೀಕ್ಷಕರೇ, ಸತ್ಯ ಸುದ್ದಿಯಲ್ಲಿ ನಿಮಗೆ ಸ್ವಾಗತ. ನಾಡಹಬ್ಬ ದಸರಾ ಹಬ್ಬ ಎಂದು ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ವಿವಿಧ ಇಲಾಖೆಗಳಲ್ಲಿ ಶ್ರೀ ದುರ್ಗಾದೇವಿ ಪೂಜೆ ಸಲ್ಲಿಸಿದ್ದರು. ಹೌದು ವೀಕ್ಷಕರೇ, ದಾವಣಗೆರೆ ಜಿಲ್ಲೆಯ ಹರಿಹರ ತಾಲೂಕಿನ ವಿವಿಧ ಇಲಾಖೆ ಹಾಗೂ ಪೊಲೀಸ್ ಠಾಣೆಗಳಲ್ಲಿ ನಾಡಹಬ್ಬ ದಸರಾ ಹಬ್ಬ ಪ್ರಯುಕ್ತ ದುರ್ಗಾದೇವಿ ಪೂಜೆ ಸಲ್ಲಿಸಿದ್ದರು. ನಗರದ ಟೌನ್ ಠಾಣೆಯಲ್ಲಿ ಆರ್ ಎಫ್ ದೇಸಾಯಿ, ಸುರೇಶ್ ಸಗರಿ ರವರ ನೇತೃತ್ವದಲ್ಲಿ ಶ್ರದ್ಧಾ ಭಕ್ತಿಯಿಂದ ಪೂಜೆ ಸಲ್ಲಿಸಿದ್ದರು. ಹಾಗೂ ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ತಹಸೀಲ್ದಾರಾದ ಕೆ ಎಂ ಗುರುಬಸವರಾಜ್ ಹಾಗೂ ಸಿಬ್ಬಂದಿರವರು ವಿಶೇಷ ಪೂಜೆ ಸಲ್ಲಿಸಿದ್ದರು. ಇದೇ ತರ ನಗರದ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಯತಿರಾಜ್ ಕಂಬಾಳಿ ಹಾಗೂ ಸಿಬ್ಬಂದಿ ಹಾಗೂ ಮೆಲೆಮೀರಿನ ಪೊಲೀಸ್ ಠಾಣೆಯಲ್ಲಿ ಪಿಎಸ್ಐ ಹಾರೂನ್ ಅಖ್ತರ್ ಹಾಗೂ ಸಿಬ್ಬಂದಿಗಳಿಂದ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಹರಿಹರ ತಾಲೂಕಿನ ವಿವಿಧ ಠಾಣೆಗಳಲ್ಲಿ ಪಂಚ ಗ್ಯಾರಂಟಿ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ಶ್ರೀನಿವಾಸ್ ನಂದಿಗಾವಿ ಹಾಗೂ ವಿವಿಧ ಸಂಘಟನೆಯ ಅಧ್ಯಕ್ಷರು, ನಗರದ ಮುಖಂಡರು, ಪತ್ರಕರ್ತರು ಪಾಲ್ಗೊಂಡಿದ್ದರು. ವರದಿ ಸೈಯದ್ ಇರ್ಫಾನ್, Satya Suddi News Kannada, Harihara.
Sir.
ಆ್ಯಕ್ಚುಲಿ ಮಾಡ್ಬೇಕು ಸರ್, ತಾಲೂಕು ಜಮೀನು ಮಾಡಬೇಕು ನಾಳೆ.
ಒಂದು ನಿಮಿಷ, ಒಂದೇ ನಿಮಿಷ.
ವಿಡಿಯೋ ಮಾಡಕ್ಕೆ
ಏ ಮುಂದಾರ ಸರ್, ಮುಂದೆ ಬರ್ರಿ, ಕಾಣ್ತಲ್ಲ ನೀವು, ಮುಂದೆ ಬರ್ರಿ.
ಯಾವಾಗ ಮಾಡಿದ್ರಿ? ನಿನ್ನೆ ಮಾಡಿದ್ರಾ? ಹಾಂ ಹಾಂ ಹಾಂ, ಸರಿ ಸರಿ ಸರಿ, ಓಕೆ.
ಓಕೆ. ಶ್ರವಣ, ಈ ಕಡೆ ನೋಡಂಗ ಸ್ವಲ್ಪ. ವಿಜಯ್ ಸರ್ ಈ ಕಡೆ ಸ್ವಲ್ಪ ಬ್ಯಾಕ್ ಹೋಗ್ರಿ ನೀವು. ಹ್ಞೂ.
ನಾಳೆ ಫ್ರಂಟ್ ಪೇಜ್ ಬರ್ಲಪ್ಪ.
ಕೈಯಾಗ ಕೈಯಾಗ ಗಾಡಿ ಐತಿ.
ಕನ್ನಡ.